ತಾಲೂಕಿನ ಹೆಮ್ಮೆ ನಮ್ಮ ಮಾರೇನಹಳ್ಳಿಯ ಯೋಗೇಶ್ವರವರು ಕೃಷ್ಣರಾಜಪೇಟೆ ತಾಲೂಕಿನ ಮಾರೇನಹಳ್ಳಿ ಗ್ರಾಮದಲ್ಲಿ ಜನಿಸಿ, ಅವರು ಸ್ನಾತಕೋತ್ತರ ವಿದ್ಯಾಭ್ಯಾಸವನ್ನು ಮಾಡಿದ ನಂತರ ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ತಮ್ಮನ್ನು ಸಮರ್ಪಣೆ ಮಾಡಿಕೊಂಡು ಪ್ರಜಾವಾಣಿ ಪತ್ರಿಕೆಯಲ್ಲಿ, ವಿಶೇಷವಾಗಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಕೆಲಸವನ್ನು ಮಾಡಿ, ಒಂದು ಬದ್ಧತೆ ಮತ್ತು ಒಂದು ಶಿಸ್ತಿಗೆ ಒಬ್ಬ ನೈಜ ಪತ್ರಕರ್ತ ಯಾವ ರೀತಿ ಇರಬೇಕು, ಸಮಾಜದ ಓರೆಕೋರೆಗಳನ್ನು, ಸಮಾಜದ ಜ್ವಲಂತ ಸಮಸ್ಯೆಗಳನ್ನು ತಮ್ಮ ಲೇಖನಗಳ ಮೂಲಕ, ಸುದ್ದಿಗಳ ಮೂಲಕ ಅನಾವರಣವನ್ನು ಮಾಡಿ ಮಂಡ್ಯ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ಹೆಸರನ್ನು ಪಡೆದು ನಮ್ಮ ತಾಲೂಕಿನ ಕೀರ್ತಿಯನ್ನು ಬೆಳಗಿದ್ರು. ಈಗ ಪ್ರಸ್ತುತ ಚಿತ್ರದುರ್ಗ ಜಿಲ್ಲೆಯ ಪ್ರಜಾವಾಣಿ ದಿನಪತ್ರಿಕೆಯ ಜಿಲ್ಲಾ ವರದಿಗಾರರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇರುವಂಥ ನಮ್ಮ ಯೋಗೇಶ್ ಸರ್ ಅವರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಪತ್ರಿಕಾ ಅಕಾಡೆಮಿಯ ಶ್ರೇಷ್ಠ ಪ್ರಶಸ್ತಿಯನ್ನು ಅವರ ಮಾನವೀಯ ವರದಿಗೆ ನೀಡಿ ಗೌರವಿಸಿದೆ. ಅದು ನಮ್ಮ ಕೆಆರ್ ಪೇಟೆ ತಾಲೂಕಿನ ಹೆಮ್ಮೆ. ಮಾರೇನಹಳ್ಳಿ ಯೋಗೇಶ್ ಸರ್ ಅವರು ಯಾವುದೇ ಒಂದು ಜಿಲ್ಲೆಗೆ ಹೋದರೂ ಕೂಡ ಆ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲುವಂತ ಒಂದು ಸಮಸ್ಯೆಗಳನ್ನ ಅನಾವರಣ ಮಾಡಿದ್ದಕ್ಕೆ ಪರಿಹಾರವನ್ನ ಕಂಡುಹಿಡಿಯುವಂತ ದಿಕ್ಕಿನಲ್ಲಿ ಅತ್ಯುತ್ತಮವಾದ ಬರಹಗಳನ್ನ, ಲೇಖನಗಳನ್ನ ಬರೆದು ನಮ್ಮ ತಾಲೂಕಿನ ಕೀರ್ತಿಯನ್ನ
ನೀವೆಲ್ಲ ಬಂದ್ಬಿಡಿ.
ಹಿಂದೆ ಅದಕ್ಕೆ ಹೋಗ್ಬಿಡಿ. ಅವಾಗ ಅದಕ್ಕೆ ಫೋಟೋ ತೆಗಿಯಪ್ಪ.
ಮುಂದೆ ಪಾಪ ಪೇಟೆ ತಾಲೂಕಿನಲ್ಲಿ ನಿರಂತರವಾಗಿ ಸಮಾಜ ಸೇವಾ ಚಟುವಟಿಕೆಗಳನ್ನು ಮಾಡ್ತಾ ಇರುವಂತ ಮಲ್ಲಿಕಾರ್ಜುನ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಟ್ರಸ್ಟ್ನ ಟ್ರಸ್ಟಿಗಳಾಗಿರುವಂಥ ನಮ್ಮ ಗಂಜಿಗೆರೆ ಮಹೇಶ್ ಅವರು ಯೋಗೇಶ್ ಅವರನ್ನು ಸನ್ಮಾನಿಸಿ ಗೌರವಿಸ್ತಾ ಇದ್ದಾರೆ. ಹಾಗೆ ಮಿತ್ರರಾಗಿರುವಂಥ ಮರುವನಹಳ್ಳಿ ಬಸವರಾಜ್ ಅವರು ಕೂಡ ಯೋಗೇಶ್ ಅವರನ್ನು ಸನ್ಮಾನಿಸಿ ಗೌರವಿಸ್ತಾ ಇದ್ದಾರೆ. ಹಾಗೆ ನಮ್ಮ ಕೃಷ್ಣರಾಜಪೇಟೆ ತಾಲೂಕಿನ ಎಲ್ಲ ನಮ್ಮ ಪತ್ರಿಕಾ ಮಿತ್ರರು, ವಿಶೇಷವಾಗಿ ನಮ್ಮ ಹಿಂದುಳಿದ ವರ್ಗಗಳ ಮಾನ್ಯತೆ ಪಡೆದ ಸಂಪಾದಕರು ಮತ್ತು ವರದಿಗಾರರ ಸಂಘದ ವತಿಯಿಂದ ನಾವು ನಮ್ಮ ತಾಲೂಕಿನ ಹೆಮ್ಮೆ.
ಸಾಕಷ್ಟು ಹಿರಿಯರಿದ್ದೀರಿ, ಮಾರ್ಗದರ್ಶಕರಿದ್ದೀರಿ, ಸಹೋದ್ಯೋಗಿಗಳಿದ್ದೀರಿ. ಈ ಒಂದು ಕ್ಷಣ ಯಾಕೆ ನನಗೆ ತುಂಬ ಇಂಪಾರ್ಟೆಂಟು ಅಂದರೆ, ನನಗೆ ನನ್ನನ್ನು ಪತ್ರಿಕೋದ್ಯಮಕ್ಕೆ ಸೆಳೆದಿದ್ದು ಈ ನೆಲ. ನಾನು ಪತ್ರಿಕೋದ್ಯಮ ಪತ್ರಕರ್ತ ಆಗಬೇಕು ಅನ್ನೋ ಏನು ಉದ್ದೇಶ ಇರಲಿಲ್ಲ. ನಾನು ಕೆ ಆರ್ ಪೇಟೆಗೆ ಬಂದಾಗ ಬಸ್ ಸ್ಟ್ಯಾಂಡಲ್ಲಿ ಒಂದು ಹೆಸರನ್ನು ನೋಡ್ತಾ ಇದ್ದೆ, ತೊಗಟ ವೀರ ನೀಲಕಂಠ. ಒಂದು ಚೆನ್ನಾಗಿ ಉರುವಡ್ಕೊಂಬಿಟ್ಟಿದ್ದೀನಿ ನನ್ನನ್ನು. ಪತ್ರಕರ್ತರು ಸುದ್ದಿಗಳಿಗೆ ಸಂಪರ್ಕಿಸಿ ಅಂತ ಬಸ್ ಸ್ಟ್ಯಾಂಡಲ್ಲಿ ಒಂದು ಒಂದು ಬೋರ್ಡ್ ಇತ್ತು, ಅದನ್ನು ನೋಡ್ತಾ ಇದ್ದೆ. ಪತ್ರಕರ್ತ ಅಂದರೆ ಇದೇನು, ಪತ್ರಕರ್ತ ಆಗಬೇಕಲ್ಲ ನಾನು, ಏನು ಮಾಡೋದು? ಆಮೇಲೆ PUC ಸೇರಿಕೊಂಡೆ. PUCನಲ್ಲಿ ಒಂದಷ್ಟು ಸ್ಪರ್ಧೆಗಳಲ್ಲಿ ನನಗೆ ಒಂದೆರಡು ಬಹುಮಾನ ಬಂದಿತ್ತು. ಆ ಬಹುಮಾನ ವಿತರಣಾ ಸಮಾರಂಭಕ್ಕೆ ನೀಲ್ಕಂಠ ಅವರೇ ಬಂದಿದ್ದರು. ನನಗೆ ಅವರೇ ಬಹುಮಾನ ಕೊಟ್ಟರು. ಕೃಷ್ಣರಾಜ ಕಾಲೇಜಲ್ಲಿ ಅವರೇ ಬಹುಮಾನ ಕೊಟ್ಟರು ನನಗೆ. ಅವತ್ತು ನಾನು ಕೇಳಿದೆ ಅವ್ರನ್ನ, ಪತ್ರಕರ್ತ ಆಗಬೇಕು ಅಂದ್ರೆ ಏನು ಮಾಡಬೇಕು ಅಂತ. ಅವ್ರು ಹೇಳಿದ್ರು, ಒಂದಷ್ಟು ಮಾರ್ಗದರ್ಶನವನ್ನು ನನಗೆ ಕೊಟ್ಟರು. ಅದು ಇನ್ನೂ ಗಾಢ ಆಯಿತು. ಪತ್ರಕರ್ತ ಆಗೋದು ಈ ಥರ ಬರವಣಿಗೆ ಸ್ಟಾರ್ಟ್ ಮಾಡಬೇಕು, ಬರವಣಿಗೆ ಇದ್ದರೆ ಪತ್ರಕರ್ತ ಆಗ್ಬೋದು ಅನ್ನೋದು ಗಾಢವಾಗಿ ನನ್ನ ಮನಸ್ಸಲ್ಲಿ ಇನ್ನೊಂದಷ್ಟು ಕೂರ್ತು. ಆಮೇಲೆ ನನ್ನ ಗುರುಗಳು ಹರಿಚರಣ ತಿಲಕ್ ಅವರು, ಕನ್ನಡ ಉಪನ್ಯಾಸಕರು, ಅವರು ಒಂದು ಅದೇ ಸಮಯದಲ್ಲಿ ಅತ್ತಿಗುಪ್ಪೆ ಅನ್ನೋ ಒಂದು ಪತ್ರಿಕೆನ ಸ್ಟಾರ್ಟ್ ಮಾಡಿದ್ರು. ಮತ್ತಷ್ಟು ಸೇರ್ಕೊಂಡು ನಾನು ಮೈಸೂರಿಗೆ ಹೋದೆ. ಮೈಸೂರಲ್ಲಿ ಪದವಿ ಸೇರಿಕೊಂಡೆ. ಪದವಿ ಆದಮೇಲೆ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲಿ ಸ್ವಲ್ಪ ರಂಗಭೂಮಿ ಒಡನಾಟವನ್ನು ಹಚ್ಕೊಂಡೆ. ಅಲ್ಲಿ ಒಂದು ರಂಗಭೂಮಿ, ಭಾರತೀಯ ರಂಗಶಿಕ್ಷಣ ಕೇಂದ್ರದಲ್ಲಿ ಒಂದು ಕೋರ್ಸ್ ಕೂಡ ಸೇರ್ಕೊಂಡೆ. ಅವ್ರು ನನಗೊಂದು ಅಸೈನ್ಮೆಂಟ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಇವ್ನು ಬರೀತಾನೆ ಅಂತ, ಬರೀಲಿಕ್ಕೆ ಆಸಕ್ತಿ ಇದೆ ಅನ್ನೋ ಕಾರಣಕ್ಕೆ ನನಗೆ ನಾಟಕ ನೋಡಿ, ನಾಟಕದ ಬಗ್ಗೆ ಏನಾದರೂ ನಿನಗೆ ಅನಿಸಿದ್ದನ್ನು ಬರೀ ಅಂತ ಒಂದು ಅಸೈನ್ಮೆಂಟನ್ನು ನನಗೆ ಕೊಟ್ಟರು. ಅವೆಲ್ಲವೂ ಪತ್ರಿಕೆಯಲ್ಲಿ ಪ್ರಸಾರ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಮೈಸೂರು ಮಿತ್ರ, ಆಂದೋಲನ, ವಿಜಯ ಕರ್ನಾಟಕ ಪತ್ರಿಕೆಗಳಲ್ಲಿ ವರದಿಗಳು ಬಂದವು. ಆಮೇಲೆ ನನಗೆ ಭಾಳ ಈಸಿಯಾಗಿ ಡಾಕ್ಟರ್ ಆರ್ ಪೂರ್ಣಿಮಾ ಅವರು ಉದಯವಾಣಿಗೆ ನನಗೆ ಅವಕಾಶವನ್ನು ಕೊಟ್ಟರು. ನಾನು ಹೀಗೆ ನಾನು ಪತ್ರಿಕೋದ್ಯಮ ಓದಿದ್ದೀನಿ ಅಂತ ಹೋಗಲಿಲ್ಲ, ನಾನು ಬರೆದಿದ್ದೀನಿ, ಇಷ್ಟು ಬರೆದಿದ್ದೀನಿ ಅಂತ ತಗೊಂಡಾಗ ಕೊಟ್ಟಾಗ ನನಗೆ ಒಂದಷ್ಟು ಅಸೈನ್ಮೆಂಟ್, ಒಂದಷ್ಟು ಟೆಸ್ಟ್ಗಳನ್ನು ಮಾಡಿ ನಮಗೆ ಒಂದು ಅವಕಾಶವನ್ನು ಮಾಡಿಕೊಟ್ರು. ನಮಗೆ ಅಲ್ಲಿ ಸಂಪರ್ಕಕ್ಕೆ ಬಂದವರು, ಅಲ್ಲೂ ನನಗೆ KR ಪೇಟೆ ಪತ್ರಕರ್ತರೇ ಸ್ಫೂರ್ತಿ ನನಗೆ. ಬಳ್ಳಕೆರೆ ಮಂಜುನಾಥ್ ಅವರು, ಬಲ್ಲನಹಳ್ಳಿ ನಮ್ಮ ನಮ್ಮ ಗುರುಗಳು, ಗುರುಸ್ಥಾನದಲ್ಲಿರುವಂಥ ಹಿರಿಯ ಸಾಹಿತಿಗಳು ನಮಗೆ ಸಂಪರ್ಕಕ್ಕೆ ಬಂದರು. ಬೇರೆ ರಾಜ್ಯದ ಬೇರೆ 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 ಊರುಗಳಿಗೆ ಹೋದ್ರು ನಾನು ನಮಗೆ ಪತ್ರಕರ್ತ, KR ಪೇಟೆ ಪತ್ರಕರ್ತರೇ ನನಗೆ ಸಾಕಷ್ಟು ಒಂದು ಸ್ಫೂರ್ತಿ ಅಂತ ಅಂತ ಹೇಳ್ಬೋದು. ನೀವು ಯಾವುದೇ ತಾಲೂಕಿಗೆ ಹೋಗಿ, ಎಲ್ಲಿಗೆ ಹೋದ್ರೂ ಬಹಳ ಪತ್ರಿಕೋದ್ಯಮನ ಬಹಳ ಗಂಭೀರವಾಗಿ ಮಾಡುವಂಥ ಪತ್ರಕರ್ತರು ಈ ನೆಲದಲ್ಲಿದ್ದಾರೆ, KR ಪೇಟೆಯಲ್ಲಿ. ಇಡೀ ಮಂಡ್ಯ ಜಿಲ್ಲೆನಲ್ಲಿ ಬೇರೆ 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 ಥರ ಪತ್ರಕರ್ತರನ್ನು ನಾವು ನೋಡ್ಬೋದು. ಪತ್ರಿಕೋದ್ಯಮವನ್ನು ಸಾಹಿತ್ಯಿಕ ರೂಪದಲ್ಲಿ ತೊಡಗಿಸ್ಕೊಂಡ ಪತ್ರಕರ್ತರು ಈ ನೆಲದಲ್ಲಿ ಆಗಿ ಹೋಗಿದ್ದಾರೆ. ಹಾಗಾಗಿ ನನಗೆ ಪ್ರಜಾವಾಣಿಗೆ ಬಂದ ಮೇಲೆ ಮಂಡ್ಯದಲ್ಲಿ ಮಾಡುವಂಥ ಅವಕಾಶ ಅದೊಂಥರ ಒಲಿದು ಬಂದ ಅವಕಾಶ ಅಂತ ಹೇಳ್ಬೋದು. ನನಗೆ ಇನ್ನು ನನ್ನ ಮಂಡ್ಯಕ್ಕೆ ಯಾಕೆ ಹಾಕಿದ್ರು ಅನ್ನೋದು ನನಗೆ ಇನ್ನೂ ಅದು ಯಕ್ಷ ಪ್ರಶ್ನೆ ಆಗೇ ಉಳಿದಿದೆ. ಮಂಡ್ಯ ಅವಕಾಶ ಸಿಕ್ತು, ನಾನು ಭಯದಿಂದಲೇ ಬಂದೆ, ಇದು ನಮ್ಮ ಜಿಲ್ಲೆ, ನಾನು ಭಯದಿಂದಲೇ ಬಂದೆ ನಾನು. ಆದರೆ.